ರಾಜ್ಯದಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿದಿರುವ ಕಾಂಗ್ರೆಸ್ ಸರ್ಕಾರ ಚುನಾವಣೆಯ ಸಮಯದಲ್ಲಿ ನೀಡಿದ ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸಿ ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ಅಂತ ಕೆಪಿಸಿಸಿ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಶಿರಹಟ್ಟಿ ವಿಧಾನಸಭಾ ಅಭ್ಯರ್ಥಿಯಾಗಿದ್ದ ಸುಜಾತ ದೊಡ್ಡಮನಿ ಹೇಳಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾ, ಸರ್ಕಾರ ಜಾರಿಗೆ ಬಂದ ಕೂಡಲೇ ಮಹಿಳೆಯರಿಗೆ ಅನುಕೂಲವಾಗಲೆಂದು ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣಕ್ಕೆ ಶಕ್ತಿ ಯೋಜನೆ ಜಾರಿಗೆ ತಂದಿದೆ. ಬಿಪಿಎಲ್ ರೇಷನ್ ಕಾರ್ಡ್ ಇದ್ದವರಿಗೆ ಪ್ರತಿಯೊಬ್ಬರಿಗೂ ನೂರ ಎಪ್ಪತ್ತು ರೂಪಾಯಿಗಳನ್ನು ಅವರ ಖಾತೆಗೆ ನೇರ ವರ್ಗಾವಣೆ ಮಾಡಲಾಗ್ತಿದೆ. ಎಲ್ಲರಿಗೂ ಉಚಿತ ವಿದ್ಯುತ್ ಪೂರೈಕೆ ಮಾಡಿದ್ದೇವೆ. ಪ್ರತಿಯೊಬ್ಬ ಮಹಿಳೆಯರಿಗೂ ಆರ್ಥಿಕವಾಗಿ ಶಕ್ತಿ ತುಂಬಲು ತಿಂಗಳಿಗೆ ಎರಡು ಸಾವಿರ ರೂಪಾಯಿಗಳನ್ನು ನೀಡಿದೆ. ಇನ್ನು ನಿನ್ನೆ ಪದವೀಧರ ವಿದ್ಯಾರ್ಥಿಗಳಿಗೆ ಯುವ ನಿಧಿ ಯೋಜನೆಗೆ ಸಿದ್ದರಾಮಯ್ಯ ಚಾಲನೆ ನೀಡಿದ್ದಾರೆ. ಇದರಿಂದ ಚುನಾವಣೆಯ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷ ಜನರಿಗೆ ನೀಡಿದ ಗ್ಯಾರಂಟಿಗಳನ್ನು ಪೂರೈಸಿದೆ ಅಂತ ಹೇಳಿದರು. Veeresh Gugiri, N K S T V four, Shirahatti.
ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ಬ್ಲಾಕ್ನಲ್ಲಿ, ಪ್ರತಿ ಬೂತ್ನಲ್ಲಿ ಕೂಡ ನಾವು ಇವತ್ತು ಕಾಂಗ್ರೆಸ್ಸಿನ ಒಂದೂರ ಮೂವತ್ತೆಂಟು ದಾಟಿ ಒಂದೂರ ಮೂವತ್ತೊಂಬತ್ತನೇ ಸಪ್ತಾಹ ದಿನಾಚರಣೆಯನ್ನು ನಾವೆಲ್ಲರೂ ಆಚರಿಸಿದ್ವಿ. ಕಾಂಗ್ರೆಸ್ ಪಕ್ಷಕ್ಕೆ ಇತಿಹಾಸವುಳ್ಳಂಥ ಪಕ್ಷ, ನಮ್ಮ ಪಕ್ಷ ತ್ಯಾಗ ಬಲಿದಾನದಿಂದ ಕೂಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು ಒಂದೂರ ಮೂವತ್ತೊಂಬತ್ತನೇ ದಿನಾಚರಣೆಯ ಜೊತೆಗೆ ಸಂಭ್ರಮ ಸಂಭ್ರಮದಿಂದ ನಾವು ಕಾಂಗ್ರೆಸ್ ಪಕ್ಷದವರು ಆಚರಿಸ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಯಾವಾಗ ಆಡಳಿತ ಬರುತ್ತೆ ಅವಾಗೆಲ್ಲ ಬಡವರ ಪಕ್ಷವಾಗಿ ಹೊರಹೊಮ್ಮಿದೆ, ಬಡವರ, ದೀನ ದಲಿತರ, ಮಹಿಳೆಯರ ಪಕ್ಷವಾಗಿ ಹೊರಹೊಮ್ಮಿ ಹೊಮ್ಮಿದೆ. ಅದೇ ರೀತಿ ಈಗೂ ಕೂಡ ಕಾಂಗ್ರೆಸ್ ಪಕ್ಷದ ಏನು ನಾವು ವಾಗ್ದಾನ ಮಾಡಿದ್ವಿ, ಏನು ನಾವು ಐದು ಗ್ಯಾರಂಟಿಗಳನ್ನ ನಾವೇನು ಚುನಾವಣೆ ಮೊದಲನೇ ನಾವೇನು ಅನೌನ್ಸ್ ಮಾಡಿದ್ವಿ, ಆ ಎಲ್ ಐದು ಗ್ಯಾರಂಟಿಗಳನ್ನ ನಾವು ಈಗ ಪೂರೈಕೆಯನ್ನು ಮಾಡಿದ್ದೀವಿ. ಐದು ಗ್ಯಾರಂಟಿಗಳು ಜನರನ್ನ ತಲುಪಿವೆ. ಜನ ಬಹಳ ಖುಷಿಯಿಂದ ಅವುಗಳನ್ನ ಸ್ವೀಕಾರ ಮಾಡಿದ್ದಾರೆ. ಮಹಿಳೆಯರಿಗಾಗಿ ಶಕ್ತಿ ಯೋಜನೆ, ತಾಯಂದಿರು ಏನಾದರೂ ಎಲ್ಲಾದರೂ ಹೋಗಬೇಕು ಅಥವಾ ದೇವಸ್ಥಾನಕ್ಕೆ ಏನಾದರೂ ಹೋಗ್ಬೇಕಂತ ಹೇಳಿದ್ರೆ ಮನೆಯಲ್ಲಿ ದುಡ್ಡನ್ನು ಕೇಳಬೇಕಾಗಿತ್ತು. ಅವ್ರು ಕೊಟ್ಟಾಗ ಅವರು ಯಾವುದಾದ್ರೂ ಊರಿಗೆ ಹೋಗೋದಾಗಿರಲಿ, ದೇವಸ್ಥಾನವನ್ನು ನೋಡೋದಾಗಲಿ ಮಾಡ್ತಾಯಿದ್ರು. ಆದರೆ ಈಗ ಎಲ್ಲ ಮಹಿಳೆಯರು ಅವ್ರು ಯಾರು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಂತಾರೋ ಆ ದೇವಸ್ಥಾನಕ್ಕೆ ಹೋಗಿ ನೋಡಿ ಬರುವಂಥ ಯೋಜನೆ ಶಕ್ತಿ ಯೋಜನೆ. ಹಾಗೆ ಅವರ ಒಂದು ಮನೆ ನಿರ್ವಹಣೆಗಾಗಿ ತಾಯಂದಿರಿಗೆ ಬಹಳ ಅವರ ಒಂದು ದಿನನಿತ್ಯದ ಜೀವನಕ್ಕಾಗಿ, ಮನೆ ನಿರ್ವಹಣೆಗಾಗಿ ಎರಡು ಸಾವಿರ ರೂಪಾಯಿಯನ್ನು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ನಿಜವಾಗ್ಲೂ ಎಲ್ಲ ಮಹಿಳೆಯರು ಖುಷಿ ಪಡ್ತಾ ಇದ್ದಾರೆ. ಅದೇ ರೀತಿ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿಯ ಒಂದೂರ ಎಪ್ಪತ್ತು ರೂಪಾಯಿ ಅವರ ಅಕೌಂಟಿಗೆ ಕೂಡ ಆ ಹಣವನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಹಾಕ್ತಾ ಇದೆ. ನಿನ್ನೆ ಮೊನ್ನೆ ತಾನೇ ಯುವ ನಿಧಿ ಕೂಡ ಚಾಲನೆಯನ್ನು ನಮ್ಮ ಮುಖ್ಯಮಂತ್ರಿಗಳು ಚಾಲನೆಯನ್ನು ಚಾಲನೆಯನ್ನು ಕೊಟ್ಟರು. ಯಾರು ನಿರುದ್ಯೋಗಿ ಯುವಕರದರು ಅವ್ರಿಗೂ ಕೂಡ ಅವರ ಅಕೌಂಟಿಗೆ ದುಡ್ಡನ್ನು ಹಾಕುವಂಥ ಯೋಜನೆ ಕೂಡ ಮೊನ್ನೆ ಚಾಲನೆಯಲ್ಲಾಯಿತು. ಹೀಗೆ ಹತ್ತು ಹಲವಾರು ಯೋಜನೆಗಳು ನಾವೇನು ಅಂದ್ಕೊಂಡಿದ್ವಿ, ನಾವೇನು ವಾಗ್ದಾನ ಮಾಡಿದ್ವಿ, ಅವುಗಳನ್ನು ಪೂರೈಸಿ ಜನರ ಜನರತ್ತ ಜನರಿಗಾಗಿ ಇರುವಂಥ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರನ್ನ ಬಡವರ ಪಕ್ಷ. ಇವತ್ತು ನಾವು ಬಹಳ ಹೆಮ್ಮೆಯಿಂದ ಇವತ್ತು ನಾವು ಸಪ್ತಾಹ ದಿನಾಚರಣೆಯನ್ನು ಆಚರಿಸಿದ್ವಿ. ಯಾಕಂತ ಹೇಳಿದ್ರೆ ನಾವು ಬಡವರಿಗಾಗಿ ಏನು ಕೆಲಸವನ್ನು ಮಾಡ್ತೀವಿ, ನಾವು ಹೆಮ್ಮೆಯಿಂದ ಕೆಲಸವನ್ನು ಮಾಡ್ತೀವಿ. ಮುಂಬರುವಂಥ ದಿನಗಳಲ್ಲೂ ಕೂಡ ನಾವು ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನ ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಜನರ ಮನ ಪ್ರೀತಿಗೆ ಪಾತ್ರ ಆಗ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.